ಜಾಗ್ರತೆ ನೀವು, ಜಾಸ್ತಿ ಮಾಡಿದ್ರೆ ಜಾಗ್ರತೆ ನೀವು. ಏನ್ ನಿಮ್ಮ ಅಪ್ಪನ ತಿಳ್ಕೊಂಡಿದ್ರು ನೀವು? ಏನಂತ ಹೇಳಿದ್ರಿ ನೀವು? ಏನಂತ ಹೇಳಿ ಸ್ಟೇಷನ್ ಅಂದ್ರೆ ನಿಮ್ಮ ಅಪ್ಪ ತಿಳ್ಕೊಂಡಿದ್ರು ನೀವು? ಸಾರ್ವಜನಿಕ ಅಂದ್ರೆ ನೀವು ಅಮಾಯಕರಿಗೆ ದೌರ್ಜನ್ಯ ಮಾಡ್ತೀರಿ ನೀವು.
ನಮ್ದು ಸ್ಟೇಷನ್.
ಅಮಾಯಕರಿಗೆ ದೌರ್ಜನ್ಯ ಮಾಡಿದ ಸ್ಟೇಷನ್ ನಿಮ್ದು.
ಬೆಳ್ತಂಗಡಿ ಸ್ಟೇಷನ್.
ಬೆಳ್ತಂಗಡಿ ಸ್ಟೇಷನ್ ಅಂದ್ರೆ ನಿಮ್ದು. ಅಮಾಯಕರಿಗೆ ದೌರ್ಜನ್ಯ ಮಾಡುದ?
ಬಲೆ ಬಲೆ ಬಲೆ.
ಏನಂತ ತಿಳ್ಕೊಂಡಿದ್ರಿ ನೀವು ಅಂತ ಹೇಳಿದ್ರೆ ಎಲ್ಲ ನಿಮ್ಮ ಅಪ್ಪನ ಮನೆ ಆಸ್ತಿ ತಿಳ್ಕೊಂಡಿದ್ದೀರಾ? ಒಬ್ಬ ಅಮಾಯಕನನ್ನು ತಂದು ಇಲ್ಲಿ ಸ್ಟೇಷನ್ ಅಲ್ಲಿ ರಾತ್ರಿ ಮನೆಗೆ ನುಗ್ಗಿ ಮಹಿಳೆಯರು, ಒಬ್ಬರು ಮಹಿಳೆ. ಆಯ್ ದೇವರ್ತಿ ಸರ್ಕಲ್ ಇನ್ಸ್ಪೆಕ್ಟರ್, ಆಯ್ ನಾಯ್ತ ಮಗೆ ತಹಸೀಲ್ದಾರ್, ಆಯನ ತಲೆ ಕಡ್ಕೊಂಡು.
ಬೆಳ್ತಂಗಡಿಯ ಶಾಸಕ ಹರೀಶ್ ಪೂಂಜಾ, ಶಾಸಕ ಸ್ಥಾನ ನಿಮ್ಮಪ್ಪಂದ? ಶಾಸಕ ಸ್ಥಾನ ನಿಮ್ಮಪ್ಪ ಕೊಟ್ಟಿರುವುದ ನಿಮ್ಗೆ? ಬೆಳ್ತಂಗಡಿಯ ಜನ ನಿಮಗೆ ಕೊಟ್ಟಿರುವಂತಹ ಭಿಕ್ಷೆ, ಈ ಸಂವಿಧಾನ ನಿಮಗೆ ಕೊಟ್ಟಿರುವಂತಹ ಭಿಕ್ಷೆ. ಒಬ್ಬ ಜನಪ್ರತಿನಿಧಿಯಾಗಿ, ಆ ಕ್ಷೇತ್ರವನ್ನು ಪ್ರತಿನಿಧಿಸುವ ಜನಪ್ರತಿನಿಧಿಯಾಗಿ ಒಂದು ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಪೊಲೀಸ್ನವರನ್ನ ಕೇಳ್ತೀಯ, ಪೊಲೀಸ್ ಸ್ಟೇಷನ್ ನಿಮ್ಮಪ್ಪಂದ ಅಂತೇಳಿ. ಪೊಲೀಸ್ ಸ್ಟೇಷನ್ ಅವರಪ್ಪಂದಲ್ಲ, ಶಾಸಕ ಸ್ಥಾನವು ನಿಮ್ಮಪ್ಪಂದಲ್ಲ. ಜನರು ಕೊಟ್ಟಿರುವಂತಹ ತೆರಿಗೆ ಹಣದಿಂದ ನೀವು ಹಾಕುವಂತಹ, ಒಳಗಡೆ ಹಾಕುವಂತಹ ಚಡ್ಡಿ, ತಿನ್ನುವಂತಹ ಒಂದು ತುತ್ತು ಅನ್ನವೂ ಸಹ ಜನ ತೆರಿಗೆ ಹಣದಿಂದ ಕಟ್ತಾ ಇದ್ದಾರಲ್ಲ, ಆ ಹಣದಿಂದ ನೀವು ಜೀವನ ಮಾಡ್ತಾ ಇರುವಂಥದ್ದು. ಈ ಅಧಿಕಾರ ಜನ ಕೊಟ್ಟಿರುವಂತಹ ಭಿಕ್ಷೆಯಿಂದ ಮಾಡ್ತಿರುವುದು. ಒಬ್ಬ ಶಾಸಕನಾಗಿ, ಜನಪ್ರತಿನಿಧಿಯಾಗಿ ಒಂದು ಪೊಲೀಸ್ ಸ್ಟೇಷನ್ಗೆ ಒಬ್ಬ ಗೂಂಡಾವರ್ತನೆ ಮಾಡಿ ತನ್ನ ಸಹಚರರನ್ನ ಬಂಧಿಸಿದ್ದಾರೆ ಎಂಬ ಒಂದು ಕಾರಣಕ್ಕೋಸ್ಕರ ಇಷ್ಟೆಲ್ಲ ಮಾತಾಡ್ತಾ ಇದೆಯಲ್ಲಪ್ಪ. ಇದೇ ನಿನ್ನ ಕ್ಷೇತ್ರದ 12 ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದಾರಲ್ಲ, ಸೌಜನ್ಯ ಎಂಬ ಅಪ್ರಾಪ್ತ ಬಾಲಕಿಯನ್ನ ಅತ್ಯಾಚಾರ ಮಾಡಿ ಗರ್ಭಗುಡಿಗೆ 3 ಇಂಚು ಮಣ್ಣನ್ನು ತುಂಬಿ ಬರ್ಬರವಾಗಿ ಹತ್ಯೆ ಮಾಡಿದ್ರಲ್ಲ, ಆನೆ ಮಾಹುತನನ್ನ, ಅವ್ರ ಕುಟುಂಬವನ್ನ ಹತ್ಯೆ ಮಾಡಿದ್ರಲ್ಲ. ಈ ಬೆಳ್ತಂಗಡಿಯ ತಾಲೂಕಿನಲ್ಲಿ ಮೂರು ಜನ ಅಪ್ರಾಪ್ತ ಬಾಲಕಿಯರು, ಒಬ್ಬ ಅಪ್ರಾಪ್ತ ಬಾಲಕಿ ಸತ್ತು ಹೋದ್ಲು, ಒಬ್ಬ ಅಪ್ರಾಪ್ತ ಬಾಲಕಿ ಗರ್ಭಿಣಿಯಾದ್ಲು, ಮತ್ತೊಂದು ಅಪ್ರಾಪ್ತ ಬಾಲಕಿಯ ಮೇಲೆ ಶಿಕ್ಷಕ ಲೈಂಗಿಕ ದೌರ್ಜನ್ಯ ಮಾಡಿದ್ರಲ್ಲ, ಯಾಕೆ ಬಾಯಿ ಬರಲೇ ಇಲ್ವೇನೋ? ಯಾವುದು ಗೊತ್ತಾಗ್ಲಿಲ್ವೇನೋ? ಬಹಿರಂಗ ಸಭೆಯಲ್ಲಿ ಹೇಳ್ದಲ್ಲಪ್ಪ, 3 ತಿಂಗಳಲ್ಲಿ ಸೌಜನ್ಯ ಯಾರನ್ನು ಕೊಲೆ ಮಾಡಿದ್ದಾರೆ, ಕೊಲೆಗಾರನ ಮುಂದೆ ನಿಲ್ಲಿಸ್ತೀವಿ ಅಂತ ಹೇಳ್ದಲ್ಲಪ್ಪ. ಇವತ್ತಿನವರೆಗೂ ಅದ್ರ ಬಗ್ಗೆ ಏನಾದ್ರೂ ಮಾತಿನಂತೆ ನಿಂತ್ಕೊಂಡಿದೀಯಾ? ಸೌಜನ್ಯ ಪರ ಹೋರಾಟಗಾರರು ಹೋರಾಟ ಮಾಡ್ತಾ ಇದ್ದಾರಲ್ಲ, ಕುಸುಮಾವತಿ ಮತ್ತೆ ಅವರ ಕುಟುಂಬದ ಪರವಾಗಿ ಏನಾದರೂ ನಿಂತ್ಕೊಂಡಿದೀಯಾ? ಇಲ್ಲ. ಮತ್ತೆ ನೀ ಎಂತ ಶಾಸಕ? ಒಬ್ಬ ಸಹಚರನನ್ನ ಬಂಧಿಸಿದ್ದಾರೆ ಅಂತ ಅಷ್ಟನೇ ಉರಿ ಬಂದ್ಬಿಡ್ತು ನಿಮಗೆ. ಎದ್ದು ಬಿದ್ದು ಬಂದು ಠಾಣೆಯಲ್ಲಿ ಕುತ್ಕೊಂಡು ಇಷ್ಟೆಲ್ಲ ಮಾತಾಡ್ತಾ ಅಲ್ಲ, ಆ ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗಿದೆಯಲ್ಲ, ಯಾವತ್ತಾದರೂ ವಿಧಾನಸಭೆಯಲ್ಲಿ ನಿಂತು ನನ್ನ ಕ್ಷೇತ್ರದ ಹೆಣ್ಣು ಮಕ್ಕಳ ಅಪ್ರಾಪ್ತ ಬಾಲಕಿಯರಿಗೆ ಇಷ್ಟೆಲ್ಲ ಅನ್ಯಾಯ ಆಗಿದೆ, ನ್ಯಾಯ ಬೇಕು ಅಂತ ಕೇಳಿದೀಯನಪ್ಪ? ಜನರ ಮುಂದೆ ಕೇಳಿದೀಯಾ? ಪತ್ರಿಕೆಗಳ ಮುಂದೆ ಹೇಳಿದೀಯಾ? ಯಾವುದನ್ನೂ ಹೇಳಿಲ್ಲ. ನೀನೆಂತ ಶಾಸಕ? ನಿಮ್ಮಪ್ಪಂದ ಅಂತ ಕೇಳ್ತೀಯಲ್ಲ, ಒಂದು ಸಂಸ್ಕಾರಯುತವಾದಂತಹ ಶಿಸ್ತಿನ ಪಕ್ಷವಾಗಿರುವಂತಹ ಭಾರತೀಯ ಜನತಾ ಪಕ್ಷದ ಶಾಸಕರಾಗಿ ಎರಡನೇ ಬಾರಿ ಶಾಸಕರಾಗಿರುವಂತಹ ವ್ಯಕ್ತಿ. ಇದೇನ ಭಾರತೀಯ ಜನತಾ ಪಕ್ಷ ಕಲಿಸಿಕೊಟ್ಟಿರುವಂತಹ ಶಿಸ್ತು? ನಳಿನ್ ಕುಮಾರ್ ಕಟೀಲ್ರು ಹೇಳ್ತಾರೆ, ದಕ್ಷಿಣ ಕನ್ನಡ ಹತ್ತಿ ಒತ್ತಿ ಉರಿಯುತ್ತಂತೆ ಬಂಧನವಾದ್ರೆ. ಬಂಧನ ಆಯ್ತಲ್ಲ, ಪೊಲೀಸ್ನವ್ರು ಹೇಳ್ಕೊಂಡೋಗಿ ಬಂಧನ ಮಾಡಿದ್ರಲ್ಲ, ಠಾಣೆಯಲ್ಲಿ ಕೂತಿದ್ನಲ್ಲ. ನಳಿನ್ ಕುಮಾರ್ ಕಟೀಲ್ರಿಗೆ ಇನ್ನೂ ಬುದ್ಧಿ ಬಂದಿಲ್ಲ. MP ಸ್ಥಾನವನ್ನು ಕಳ್ಕೊಂಡ್ರೂ ಬುದ್ಧಿ ಬಂದಿಲ್ಲ. ಹುಚ್ಚುಚ್ಚಂಗೆ ಮಾತನಾಡ್ತಾ ಇರುವಂಥದ್ದು. ಇದು ಒಬ್ಬ ಶಾಸಕನ ಕತೆ ಅಲ್ಲ, ಇಡೀ ಬೆಳ್ತಂಗಡಿ ಏನು ವಿಧಾನಸಭಾ ಕ್ಷೇತ್ರದ ಜನರ ಧ್ವನಿ. ಪೊಲೀಸ್ ಸ್ಟೇಷನ್ ನಿಮ್ಮಪ್ಪಂದ ಅಂತೇಳಿ ಈ ಗೂಂಡಾ ವರ್ತನೆ ತೋರಿಸಿದೆಯಲ್ಲ, ಇದು ನಿಮ್ಮ ವರ್ತನೆ ಅಲ್ಲ, ಇಡೀ ಕ್ಷೇತ್ರದ ಜನಕ್ಕೆ ಮಾಡಿರುವಂತಹ ಅಪಮಾನ. ಇದೇನ ದಾರಿದೀಪ ಆಗಿರುವಂಥದ್ದು? ಇದೇನ ಸಂಸ್ಕಾರ ಕಲಿಸ್ಕೊಟ್ಟಿರುವಂಥದ್ದು? harishpoonja ಅವರ ಈ ವರ್ತನೆಯನ್ನ ಪ್ರತಿಯೊಬ್ಬ ಭಾರತೀಯನು ಖಂಡಿಸಬೇಕು. ಇವರು ಶಾಸಕರ ಅಥವಾ ಬೇರೆನಾ? ಇವರಿಗೆ ನ್ಯಾಯ ಬೇಕಾಗಿಲ್ಲ. ಇವರಿಗೆ ಏನು ಹೆಣ್ಣು ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕಾಗಿರೋದು ಬೇಕಾಗಿಲ್ಲ, ಹೋರಾಟಗಳ ಬಗ್ಗೆ ಬೇಕಾಗಿಲ್ಲ. ತಾನು ಶಾಸಕನಾಗಬೇಕು, ತಾನು ಮೆರೆಯಬೇಕು. ಯಾರ ಕಡೆಯಿಂದ? ಒಂದು ಪೊಲೀಸ್ ಕಾನೂನು ವ್ಯವಸ್ಥೆಯ ಬಗ್ಗೆ ಅರಿವಿಲ್ಲದಂತಹ ಒಬ್ಬ harishpoonja ಎಂಬ ಶಾಸಕ ಠಾಣೆಯಲ್ಲಿ ಕೂತ್ಕೊಂಡು ಧಿಕ್ಕಾರ ಹೇಳ್ತಾರೆ. 2 ಬಾರಿ ಶಾಸಕನಾಗಿರುವಂಥವನು, 6 ವರ್ಷಗಳ ಕಾಲ ಶಾಸಕರಾಗಿರುವಂಥವನು. ಸಂವಿಧಾನ ನಿಮ್ಮ ಅಪ್ಪಂದೇನಪ್ಪ? ವಿಧಾನಸೌಧ ನಿಮ್ಮಪ್ಪಂದ? ವಿಧಾನಸಭೆ ನಿಮ್ದ? ವಿಧಾನಸಭೆ ಸಾರ್ವಜನಿಕರ ಸೊತ್ತು. ನಿನ್ನ ಶಾಸಕ ಸ್ಥಾನ ಸಾರ್ವಜನಿಕರ ಸೊತ್ತು. 224 ವಿಧಾನಸಭಾ ಕ್ಷೇತ್ರದ ಸದಸ್ಯರು, ಶಾಸಕರುಗಳು ಜನರ ಸೇವಕರು. ನೀವು ನಿಮ್ಮ ಕೈಯಿಂದ ಒಂದು ಪೈಸೆ ಕೂಡ ನೀವು ಏನು ಜನರಿಗೆ ಕೊಡೋದಿಲ್ಲ. ನೀವು ಶಾಸಕರಾಗಿ ಗೆಲ್ಲೋದಕ್ಕೆ ಮಾಡಬಾರ್ದಂತಹ ಅನ್ಯಾಯಗಳನ್ನ ಮಾಡಿ ಜನರನ್ನ ಕೊಂಡ್ಕೊಳ್ಳೋಕೆ ಹೋಗ್ತೀರಿ. ಆದರೆ ಜನರು ಕೊಡುವಂತಹ ತೆರಿಗೆ ಹಣದಿಂದ, ಜನರು ಹಾಕುತ್ತಿರುವಂತಹ ಭಿಕ್ಷೆಯಿಂದ ಇವತ್ತು ನೀವು ಶಾಸಕರುಗಳಾಗಿದ್ದೀರಿ ಹೊರತು ನಿಮ್ಮಿಂದ ಏನು ಪ್ರಯೋಜನ ಇಲ್ಲ.
ಈ ಭಾರತದ ಸಂವಿಧಾನ ಕೊಟ್ಟಿರುವಂತಹ ಏನು ಹಕ್ಕುಗಳೇನಿದೆಯಲ್ಲ, ಈ ಜವಾಬ್ದಾರಿಗಳೇನಿದೆಯಲ್ಲ, ಈ ಜವಾಬ್ದಾರಿಗಳನ್ನ ಕಾಪಾಡುವಂತಹ, ಈ ಹಕ್ಕುಗಳನ್ನ ಕಾಪಾಡುವಂತಹ, ಈ ಧ್ವನಿ ಇಲ್ಲದಂತಹ ಮತದಾರರಿಗೆ ಧ್ವನಿಯಾಗಬೇಕಾದಂತಹ ಶಾಸಕರುಗಳು ನೀವು ಇವತ್ತು ನೀವು ನಡ್ಕೊಳ್ತಾ ಇರುವಂತಹ ಗೂಂಡಾವರ್ತನೆಯನ್ನ ನೋಡಿದ್ರೆ ನಿಜಕ್ಕೂ ಭಾರತ ಮಾತೆ ತಲೆ ತಗ್ಗಿಸ್ತಾ ಇದ್ದಾಳೆ. ಇಂತಹ ಮಕ್ಕಳಿಗೆ ನಾನು ಜನ್ಮ ಕೊಟ್ನಲ್ಲ, ಇಂತಹ ಮಕ್ಕಳು ನನ್ನ ಒಡಲಲ್ಲಿದ್ದಾರಲ್ಲ, ಇಂತಹ ಮಕ್ಕಳು ನನ್ನ ಒಡಲಿಗೆ ಬೆಂಕಿ ಇಡ್ತಾ ಇದ್ದಾರಲ್ಲ ಅಂತೇಳಿ ಭಾರತ ಮಾತೆ ಇವತ್ತು ಕಣ್ಣೀರಿಡ್ತಾ ಇರ್ತಾಳೆ. ನೀನು ಅವಿದ್ಯಾವಂತನ? ನೀನು ಸಾಮಾನ್ಯ ವ್ಯಕ್ತಿನ? ಒಬ್ಬ ಸಾಮಾನ್ಯ ವ್ಯಕ್ತಿ ಏನಾದರೂ ಮಾಡಿದ್ರೆ ಈ ಪೊಲೀಸ್ ಅಧಿಕಾರಿಗಳು ಏನ್ ಮಾಡ್ತಾರೆ? ಇಡೀ ಕಾನೂನು ವ್ಯವಸ್ಥೆಗೆ ಸವಾಲು ಹಾಕಿರುವಂತಹ ಒಬ್ಬ ಶಾಸಕನನ್ನ ಈ ದಕ್ಷಿಣ ಕನ್ನಡದ SP ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಅವರಿಗೆ ಉತ್ತರ ಕೊಡಬೇಕು? ಇದೇ harishpoonja ಇಷ್ಟೆಲ್ಲ ಮಾತಾಡ್ತಾನಲ್ಲಪ್ಪ, ಇಷ್ಟೆಲ್ಲ ಮಾತಾಡ್ತಾನ, ತನ್ನ ಸಹಚರನ್ನ ಅರೆಸ್ಟ್ ಮಾಡಿದ್ರು ಅಂತೇಳಿ ಇದೇ ಪೊಲೀಸ್ ಅಧಿಕಾರಿಗೆ ಬೇವರ್ಸಿ ನನ್ ಮಗ ಅಂತ ಹೇಳ್ತಾನಲ್ಲ, ಮತ್ತೇನೇನೋ ಹೇಳ್ತಾನಂತಲ್ಲ. ಯಾಕೆ ಇದೇ ಯೋಗೇಶ್ ಗೌಡ ಸೌಜನ್ಯ ಪ್ರಕರಣದಲ್ಲಿ ದಾರಿ ತಪ್ಪಿಸಿ ಲಂಚವನ್ನ ಪಡೆದು ಬಿಲ್ಡಿಂಗ್ಗಳನ್ನ ಕಟ್ಟಿ ದಾರಿ ತಪ್ಪಿಸಿ ಇವತ್ತು CBI court acquittal committee ರಚನೆ ಮಾಡೋದಕ್ಕೊಂದು ಆದೇಶ ಕೊಟ್ಟಿದೆಯಲ್ಲ, ದಕ್ಷಿಣ ಕನ್ನಡಕ್ಕೆ ಆ ಲೆಟರ್ ಬಂದಿದೆಯಲ್ಲ. ಒಬ್ಬ ಸ್ಥಳೀಯ ಶಾಸಕನಾಗಿ, ಜವಾಬ್ದಾರಿಯುತವಾದಂಥ ಶಾಸಕನಾಗಿ, 3 ತಿಂಗಳಲ್ಲಿ ಕೊಲೆಗಾರರನ್ನ ತಂದು ಮುಂದೆ ನಿಲ್ಲಿಸದಂತ ಶಾಸಕನಾಗಿ ಆ ಅಕ್ವಿಟಲ್ ಕಮಿಟಿ ಯಾಕೆ ರಚನೆ ಆಗಿಲ್ಲ ಅಂತೇಳಿ ಹೋಗಿ SP ಆಫೀಸಲ್ಲಿ ಏನಾದರೂ ಕೇಳಿದ್ರ? ಬೇಕಾಗಿಲ್ಲ ಅವ್ರಿಗೆ. ಆ ಕ್ಷೇತ್ರದ ಹೆಣ್ಣು ಮಕ್ಕಳಿಗೆ ಆಗಿರುವಂತಹ ಅನ್ಯಾಯವನ್ನ ಕೇಳುವಂತಹ ಶಕ್ತಿ ಇಲ್ಲ ಅವ್ರಿಗೆ. ಕೇಳಿದ್ರ? ಆನೆಯ ಮಾಹುತನ ಜೋಡಿ ಹತ್ಯೆಯ ಕೇಸು ಅವರ ಮಕ್ಕಳು ಏನು ದೂರು ಕೊಟ್ರಲ್ಲ, ಇವತ್ತಿನವರೆಗೂ ತನಿಖೆ ಪ್ರಾರಂಭ ಮಾಡಿಲ್ಲಲ್ಲ ಯಾಕೆ ಅಂತೇಳಿ ಸ್ಥಳೀಯ ಶಾಸಕ harishpoonja ಕೇಳಿದ್ರ? ಕೇಳಿಲ್ಲ. ಗೂಂಡಾವರ್ತನೆ ಮಾಡ್ತಾರೆ. ಗೂಂಡಾವರ್ತನೆ ಯಾರು ಪರವಾಗಿ ಮಾಡ್ತಾರೆ? ತನ್ನ ಸಹಚರ ಏನೋ ತಪ್ಪು ಮಾಡ, ತನ್ನ ಸಹಚರ ತಪ್ಪು ಮಾಡಿದ್ರೆ ಕಾನೂನು ಇದೆ, ಸಂವಿಧಾನ ರಚನೆ ಮಾಡಿರುವಂಥ ಕಾನೂನಿದೆ, ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾನೆ, ಸಾಕ್ಷಿಗಳನ್ನ ಕೊಡ್ತಾನೆ. ಈ ರೀತಿಯಾದಂಥ ಒಬ್ಬ ಶಾಸಕನ ದುಂಡಾವರ್ತನೆ ಇದೆಯಲ್ಲ, ಒಬ್ಬ ಶಾಸಕ ಮಾಡ್ತಾ ಇರುವಂತಹ ರೀತಿ ನೀತಿಗಳನ್ನ ನೋಡಿದ್ರೆ ನಿಜಕ್ಕೂ ನಾಚಿಕೆ ಆಗುತ್ತೆ, ನಾಚಿಕೆ ಆಗುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಯಾವ ರೀತಿ ತಗೊಂಡು ಹೋಗ್ತಾ ಇದ್ದೀರಿ ಅಂತೇಳಿ ನಾಚಿಕೆ ಆಗುತ್ತೆ. ಇಡೀ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದೀರಿ ನೀವೆಲ್ಲ ಸೇರಿ, ಇಡೀ ಶಾಸಕಾಂಗ ವ್ಯವಸ್ಥೆಯನ್ನು ಹಾಳು ಮಾಡಾಕ್ತಾ ಇದ್ದೀರಿ, ಕಾರ್ಯಾಂಗ ವ್ಯವಸ್ಥೆಯನ್ನು ಹಾಳು ಮಾಡ್ತಾ ಇದ್ದೀರಿ.
ಈ ಪತ್ರಕರ್ತರನ್ನ ಕೈಯಲ್ಲಿಟ್ಕೊಂಡು ನಿಮ್ಮ ಬುಗುರಿ ಥರ ಆಟ ಆಡಿಸ್ತಾ ಇದ್ದೀರಿ. ಇದೇನಾ ನೀವು ಕಲ್ತಿರುವಂಥದ್ದು? ಇದಕ್ಕೇನ ಸ್ವತಂತ್ರ ಬರಬೇಕಾಗಿರುವಂಥದ್ದು? ನಿಜಕ್ಕೂ ನೀವೆಲ್ಲರೂ ಸಹ ಏನು ಹರೀಶ್ ಪೂಂಜಾರವರ ಈ ಗೂಂಡಾ ವರ್ತನೆ ಏನಿದೆಯಲ್ಲ, ಇದಕ್ಕೆ ಪ್ರತಿಯೊಬ್ಬ ಭಾರತೀಯನು ಖಂಡಿಸಬೇಕು. ಶಿಸ್ತಿನ ಪಕ್ಷ ಭಾರತೀಯ ಜನತಾ ಪಕ್ಷ ಅವರಿಗೆ ಅಮಾನತಲ್ಲಿಡಬೇಕು, ಸಸ್ಪೆಂಡ್ ಮಾಡಬೇಕು. ಇದು ನಮ್ಮ ಭಾರತ ದೇಶದ ಏನು ಸಂವಿಧಾನ ಕೊಟ್ಟಿರುವಂಥ ಸ್ವತಂತ್ರವನ್ನ ಒಬ್ಬ ಶಾಸಕ ಈ ರೀತಿ ದುರುಪಯೋಗ ಪಡಿಸ್ಕೊಂಡು ಕೆಟ್ಟ ಮಾತುಗಳನ್ನ ಬಳಸಿ ಈ ರೀತಿಯಾಗಿ ನಡ್ಕೊಳ್ತಿರುವುದು ಇಡೀ ಸಂವಿಧಾನಕ್ಕೆ, ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಇಟ್ಟಿರುವಂಥ ಕಪ್ಪು ಚುಕ್ಕೆ. ನಾಚಿಕೆ ಆಗುತ್ತೆ ನಿಮ್ಮನ್ನ 224 ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಶಾಸಕ ಅಂತ ಹೇಳ್ಕೊಳ್ಳೋದಕ್ಕೆ. ನಿಮ್ಮಂಥವರು ವಿಧಾನಸಭೆ, ಪರಮ ಪವಿತ್ರವಾದಂತಹ ಜನರ ತೆರಿಗೆ ಹಣದಿಂದ ಕಟ್ಟಿರುವಂತಹ ವಿಧಾನಸಭೆಯಲ್ಲಿ ನಿಮ್ಮಂಥವರು ಕೂರ್ತಾ ಇದ್ದಾರಲ್ಲ ಅಂತ ಹೇಳೋದಕ್ಕೆ ನಾಚಿಕೆ ಆಗುತ್ತೆ ನಮಗೆ. ಧಿಕ್ಕಾರವಿರಲಿ ಹರೀಶ್ ಪೂಂಜಾ ಅವರೇ ನಿಮಗೆ. ನಿಮ್ಮಂತಹ 224 ವಿಧಾನಸಭಾ ಸದಸ್ಯರೇನಿದಾರಲ್ಲ, ನೀವೆಲ್ಲನೂ ಸಹ ಜನರು ಕೊಟ್ಟಿರುವಂತಹ ಭಿಕ್ಷೆಯಲ್ಲಿದ್ದೀರಿ. ನೀವು ಮಹಾರಾಜರಲ್ಲ, ನೀವು ಜನಪ್ರತಿನಿಧಿಗಳು. ನೀವು ಗೂಂಡಾವರ್ತನೆ ತೋರಿಸ್ಬೇಕಾಗಿರುವಂಥದ್ದು ಈ ಯೋಗೀಶ್ ಕುಮಾರ್ ಅಂತಹ ನೀಚರು ಮಾಡ್ತಾ ಇದ್ದಾರಲ್ಲ, ಮಾಡಿದಾರಲ್ಲ ಕೆಲಸ, ಅವರ ಮೇಲೆ ತೋರಿಸ್ಬೇಕು. ಸೌಜನ್ಯರಿಗೆ ನ್ಯಾಯ ಕೊಡಿಸ್ಬೇಕು ಅಂತೇಳಿ 3 ತಿಂಗಳಲ್ಲಿ ಕೊಲೆಗಾರರನ್ನ ತಂದು ಮುಂದೆ ನಿಲ್ಲಿಸ್ತೀನಿ ಅಂತ ಹೇಳ್ದಲ್ಲ, ಇದಕ್ಕೆ ನಾನು ಮಾತು ತಪ್ಪಿದ್ದೀನಿ ಅಂತೇಳಿ ಕ್ಷಮೆ ಕೇಳಬೇಕು. ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಇದು ಅಧಿಕಾರ ಇದೆ, ಪ್ರಶ್ನಿಸುವಂತಹ ಅಧಿಕಾರ ಇದೆ. ಅವನು ಶಾಸಕ, ಜನರು ಕೊಟ್ಟಿರುವಂತಹ ಭಿಕ್ಷೆಯಿಂದ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.